ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋದಿಂದ ಕೆಲವೊಂದು ಐಟಮ್ಸ್ನ ತರಿಸಿದ್ದೀನಿ. ಹೊಸೊಬ್ಬರು ಯಾರಾದರೂ ಹೊಲಿಗೆ ಅನ್ನೋದು ಕಲಿತಾ ಇದ್ದರೆ ಅವರಿಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಕೆಲವೊಂದು ಮೆಟೀರಿಯಲ್ಸ್ ಏನು ತರಿಸಿದ್ದೀನಿ ಅದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾನು ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಇದು ಬಂತು, ಹಾಗಾಗಿ ನಿಮಗೂ ಯೂಸ್ಫುಲ್ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ಒಂದು ಏನು ಪ್ಯಾಕೇಜ್ ನಿಮ್ಮ ಎದುರುಗಡೆನೆ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಇಷ್ಟ ಆದರೆ ನೀವು ಕೂಡ ಈಗ ಆಫರ್ ನಡೀತಾ ಇದೆ ಮೀಶೋದಲ್ಲಿ, ತರಿಸ್ಕೋಬೋದು ಫ್ರೆಂಡ್ಸ್. ಟೈಲರಿಂಗ್ ಕ್ಲಾಸ್ ಯಾರು ಹೋಗ್ತಾ ಇದ್ದೀರಾ ಅವರೆಲ್ಲರಿಗೂ ಇದು ಯೂಸ್ಫುಲ್ ಆಗುತ್ತೆ. ಮನೆಯಲ್ಲೇ ಮಿಷಿನ್ ಇಟ್ಕೊಂಡಿರೋರು ಇದನ್ನು ತರಿಸ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಇದು ವೀಲ್ ಮಾರ್ಕರ್ ಅಂತ ಕರಿತೀವಿ. ಸೊ ಇದು ಈ ರೀತಿ ಇದೆ, ಚೆನ್ನಾಗಿದೆ. ಮಾರ್ಕಿಂಗ್ ಮಾಡಿರ್ತೀವಲ್ವ, ಅದು ಬ್ಯಾಕ್ ಸೈಡು ಮಾರ್ಕ್ ಬೀಳಬೇಕು ಅಂದರೆ ಇದನ್ನ ಯೂಸ್ ಮಾಡಬೇಕು. ಸೊ ಇಲ್ಲಿ loop turner ಕೂಡ ಇದೆ, ತುಂಬ ಉದ್ದ ಇದೆ. ನನ್ನ ಹತ್ರ ಗಿಡ್ಡ ಇತ್ತು, ಅಂದರೆ ಈ ಲೆಂತ್ ಏನಿದೆ ಇದು ಕಡಿಮೆ ಇರೋದು ಇತ್ತು ನನ್ನ ಹತ್ರ ಫಸ್ಟು. ಹಾಗಾಗಿ ಇದು ಏನಿದೆ ಲೆಂತು ನೋಡಿ ಜಾಸ್ತಿ ಇದೆ ಇದು ಲೆಂತು, ಹಾಗಾಗಿ ಇದೊಂದಿರಲಿ ಅಂತ ತರಿಸಿದ್ದೀನಿ. ಒಟ್ಟು 4 ಐಟಮ್ ಬಂದಿದೆ. ಸೊ ಇದನ್ನು ನಾನೀಗ ಓಪನ್ ಮಾಡಿ ನೋಡ್ತೀನಿ ಕ್ವಾಲಿಟಿ ಹೇಗಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ಇದೇನಿದೆ loop turner. ಸೊ ಇದು ನಮ್ಮ ಒಂದು ಬಜಾರಲ್ಲಿ ಮಾರ್ಕೆಟ್ ಏನಿದೆ ಅಲ್ಲಿ ಇದನ್ನು 150 ರೂಪಾಯಿ ಹೇಳ್ತಾರೆ. ಸೊ ಇದನ್ನು ನಾನು 80 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ಇದನ್ನು. ಇದು ಶಾರ್ಟ್ ಇದೆ, ಸೊ ಇದು ಲಾಂಗ್ ಇದೆ ನೋಡಿ ಫ್ರೆಂಡ್ಸ್. ಎರಡು ಇಷ್ಟು ಡಿಫ್ರೆನ್ಸ್ ಬರುತ್ತೆ ಲೆಂತಲ್ಲಿ, ಇಷ್ಟು ಡಿಫ್ರೆನ್ಸ್ ಬರುತ್ತೆ. ಸೊ ಇದು 80 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ, ಇದು 150 ರೂಪಾಯಿ ಹೇಳ್ತಾರೆ. ಸೊ ಅದರ ಜೊತೆಗೆ ಈ ಮಾರ್ಕ್ ವೀಲರ್ ಏನಿದೆ, ವೀಲ್ ಮಾರ್ಕರು, ಇದು ಕೂಡ ಯೂಸ್ಫುಲ್ ಆಗಿರುವಂಥದ್ದು. ಯಾಕಂದರೆ ಡೈಲಿ ನಾವು ಮಾರ್ಕ್ ಮಾಡ್ತಾನೆ ಇರ್ತೀವಿ. ಸೊ ಆ ಡಬಲ್ ಸೈಡು ಮಾರ್ಕಿಂಗ್ ಬೇಕು ಅಂದಾಗ ನಾವು ಈ ಒಂದು ಐಟಮ್ನ ಉಪಯೋಗಿಸ್ತೀವಿ. ಇದು ಥ್ರೆಡ್ ಓಪನರು. ಆಲ್ರೆಡಿ ನನ್ನ ಹತ್ರ ಏನು ಇದೆ ಇದ್ರ ಬಗ್ಗೆ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಇದು ಹಾಳಾಗೋಗಿತ್ತು, ಹಾಗಾಗಿ ಇದೊಂದು ತರಿಸಿದ್ದೀನಿ.
ಎಲ್ಲದು ಸೇರಿ ಒಂದು 120ಕ್ಕೆ 114 ರೂಪಾಯಿಗೆ ನನಗೆ ಸಿಕ್ಕಿದೆ ಫ್ರೆಂಡ್ಸ್ ಆಫರಲ್ಲಿ. ಸೊ ಇದು ಸೂಜಿ ಪೋಣಿಸೋದು, ದಾರ ಏನಿದೆ ದಾರ ಸೂಜಿಯಲ್ಲಿ ಪೋಣಿಸೋದಕ್ಕೆ ಯೂಸ್ ಆಗುತ್ತೆ. ಇದ್ರ ಬಗ್ಗೆನೂ ನಾನೀಗ ಡೀಟೇಲ್ಸ್ನ ಕೊಡ್ತೀನಿ. ಸೊ ಹೊಸೊಬ್ಬರು ಏನು ಟೈಲರಿಂಗ್ ಕಲಿತಾ ಇದ್ದೀರಾ, ಇದೆಲ್ಲದು ಯೂಸ್ ಆಗುವಂಥದ್ದು. ಹಾಗಾಗಿ ಆಫರ್ ನಡೀತಾ ಇದೆ ಈಗ ಮೀಶೋದಲ್ಲಿ, ನೀವು ಬೇಕಿದ್ರೆ ತರಿಸ್ಕೊಬೋದು. ನಾನೇನು ಲಿಂಕ್ ಹಾಕೋಕ್ಕೋಲ್ಲ, ಪ್ರಮೋಷನ್ನು ಏನು ಮಾಡ್ತಾ ಇಲ್ಲ ನಾನು. ಸೊ ನೋಡಿ, ಇದ್ರ ಬಗ್ಗೆ ಡೀಟೇಲ್ಸು ತಿಳಿಸ್ಕೊಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಫಸ್ಟು ನಾನು ಈ ಸೂಜಿ ಏನು ಪೋಣಿಸೋದಿದೆ ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಸಣ್ಣ ತಂತಿ ಇರುತ್ತೆ ಇಲ್ಲಿ. ಇದನ್ನು ನಾವು ಈ ಸೂಜಿ ಏನಿದೆ ಸೂಜಿಯಲ್ಲಿ ಈ ರೀತಿ ಹಾಕಬೇಕು ಫಸ್ಟು. ನೋಡಿ ಫ್ರೆಂಡ್ಸ್, ಈ ದಾರ ಏನಿದೆ ಒಂದೆಳೆ, ಎರಡೆಳೆ, ಮೂರೆಳೆ, ನಾಲ್ಕೆಳೆ ಎಷ್ಟಾದರೂ ನೀವು ತಗೋಬೋದು. ತಗೋಬಿಟ್ಟು ಈ ರೀತಿ ಇದು ಪೋಣಿಸ್ಕೋಬೇಕು. ಇದ್ರೊಳಗೆ ದಾರ ಏರಿಸಿ ಈ ರೀತಿ ಈಸಿಯಾಗಿ ನೀವು ಎಳ್ಕೊಬೋದು. ಈಗ ಕೆಲವರಿಗೆ ದಾರ ಪೋಣಿಸೋದು ತುಂಬ ಕಷ್ಟ ಆಗ್ತಾ ಇರುತ್ತೆ, ದೃಷ್ಟಿ ಪ್ರಾಬ್ಲಮ್ ಎಲ್ಲ ಇರುತ್ತೆ ಕಣ್ಣಿಂದು. ವಯಸ್ಸಾದವರು ಕೂಡ ಆರಾಮಾಗಿ ಇದನ್ನು ಉಪಯೋಗಿಸ್ಬೋದು. ಸೊ ಈಗ ನೋಡಿ, ಆರಾಮಾಗಿ ನಾನು ಈ ಒಂದು ಸೂಜಿ ಪೋಣಿಸೋದೇನಿದೆ ಇದರಿಂದ ನಾನು ಈಸಿಯಾಗಿ ಪೋಣಿಸಿದ್ದೀನಿ. ಈಗ ಮೂರೆಳೆ ನಾಲ್ಕೆಳೆ ಏನಿದೆ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಎರಡೆಳೆ ಆಗಿದೆ. ಸೊ ಇದು ಮೂರೆಳೆ ಮತ್ತು ನಾಲ್ಕೆಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಾಲ್ಕೆಳೆ ತೊಗೊಂಡೀಗ ಇಲ್ಲಿ ಸಮಾನವಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಸೂಜಿ ಏನಿದೆ ಇದರೊಳಗೆ ಫಸ್ಟು ನಾವು ಇದೊಂದೇನು ತಂತಿ ಇದೆ ಇದನ್ನು ಈ ರೀತಿ ಒಳಗೆ ಪೋಣಿಸ್ಕೋಬೇಕು. ಕಾಣಿಸ್ತಾ ಇದೆ ಅಲ್ವಾ? ತುಂಬ ತೆಳುವು ಇದೆ ತಂತಿ ಅದು, ಹಾಗಾಗಿ ನಿಮಗೆ ಅಷ್ಟು ಕಾಣಿಸ್ತಿಲ್ಲ. ನೋಡಿ, ಇದು ಏನಿದೆ ದಾರ ಇದರೊಳಗೆ ಹಾಕಬೇಕು. ಹಾಕ್ಬಿಟ್ಟು ನೀವು ಸ್ವಲ್ಪ ಉದ್ದ ಈ ರೀತಿ ಎಳ್ಕೊಳ್ಳಿ, ಆಮೇಲೆ ಇದನ್ನು ಈ ರೀತಿ ಪೋಣಿಸ್ಕೊಬೋದು. ನೋಡಿ, ಈಸಿಯಾಗಿ ನಾಲ್ಕೆಳೆ ದಾರ ಅನ್ನೋದನ್ನು ಪೋಣಿಸ್ಕೋಬೋದು. ಹಾಗೆ ಪೋಣ್ಸೋಕೆ ಹೋದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಸೂಜಿ ಪೋಣಿಸೋದು ಇದ್ದರೆ ನಿಮಗೆ ಕೆಲಸ ಅನ್ನೋದು ಬೇಗ ಆಗುತ್ತೆ.
ಈ ಸೂಜಿ ಪೋಣಿಸೋದು ಏನಿದೆ ಫ್ರೆಂಡ್ಸ್, ಇದನ್ನು ನೀವು ಮಿಷಿನ್ ಸೂಜಿ ಇರುತ್ತಲ್ಲ ಅದನ್ನು ಕೂಡ ಪೋಣಿಸೋದಕ್ಕೆ ಯೂಸ್ ಮಾಡ್ಕೊಬೋದು. ಸೊ ಈ ರೀತಿ ಸೂಜಿ ಒಳಗೆ ಇದನ್ನು ಹಾಕಿಬಿಟ್ಟು ಇಲ್ಲಿ ದಾರ ಇದ್ರೊಳಗೆ ಹಾಕಿ ಹಿಂಗೆ ಎಳೆದ್ರೆ ಈಸಿಯಾಗಿ ಬರುತ್ತೆ. ಸೊ ಎರಡು ಸೂಜಿ, ಎಮ್ಮಿಂಗ್ ಸೂಜಿ ಮತ್ತು ಮಿಷಿನ್ ಸೂಜಿ ಎರಡಕ್ಕೂ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಸೊ ಈಗ ನಾನು ಈ ಥ್ರೆಡ್ ಓಪನರ್ ಏನಿದೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಇದ್ರ ಬಗ್ಗೆನೇ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಫುಲ್ ಡೀಟೇಲ್ಸು ಸಿಗುತ್ತೆ. ಈಗ ಒಂದು ಸಿಂಪಲ್ಲಾಗಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಹೊಲಿಗೆ ಹಾಕ್ಕೊಂಡಿದ್ದೀನಿ ಒಂದು ಬಟ್ಟೆಗೆ. ಸೊ ಇದು ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದು ನೋಡಿ, ಸಣ್ಣ ಹೊಲಿಗೆನೇ ಹಾಕ್ಕೊಂಡಿದ್ದೀನಿ ತೋರಿಸ್ಬೇಕು ಅಂತ. ಸೊ ಇದು ಏನಿದೆ ಇಲ್ಲಿ ನಾವು ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೊಬೇಕು. ಒಂದೊಂದು 2 ಇಂಚಿಗೆ ಈ ರೀತಿ ಗ್ಯಾಪಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಇಲ್ಲೂ ಕೂಡ ಬ್ಯಾಕ್ ಸೈಡು ಕೂಡ ನೀವು 2-2 ಇಂಚು ಗ್ಯಾಪಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಸೊ ನೆಕ್ಸ್ಟು ಏನಿದೆ ಇದನ್ನು ನೋಡಿ, ಒಂದ್ಸಲ ಹಿಂಗಂದರೆ ಬಂದ್ಬಿಡುತ್ತೆ. ಸೊ ಈಸಿ ಮೆಥಡಲ್ಲಿ ಈ ಒಂದು ಹೊಲಿಗೆ ಅನ್ನೋದನ್ನು ಕಷ್ಟ ಇಲ್ಲದೆ ಬಿಚ್ಕೋಬೋದು. ಸೊ ನೋಡಿ, ಈಸಿಯಾಗಿ ದಾರ ಅನ್ನೋದು ರಿಮೂವ್ ಆಯಿತು. ಸೊ ಈಗ ಇದೇನಿದೆ ಇದನ್ನು ಕೂಡ ಯೂಸ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಈಗಲೂ ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇನಿದೆ ಈ ರೆಡ್ ಕಲರ್ ಏನಿದೆ ಬಟನ್ ಥರ, ಅದನ್ನು ಇಲ್ಲಿ ಹಾಕಿಬಿಟ್ಟು ಈ ರೀತಿ ನಿಧಾನವಾಗಿ ಎಳಿಬೇಕು ಈ ರೀತಿ. ಸೊ ಈ ರೀತಿ ಇದನ್ನು ಒಳಗಡೆ ಹಾಕಿಬಿಟ್ಟು ಇದೇನಿದೆ ಈಗ ಅಂತ ಹೋದರೆ ಅದು ಈಸಿಯಾಗಿ ಓಪನ್ ಅನ್ನೋದು ಆಗುತ್ತೆ ಫ್ರೆಂಡ್ಸ್. ಸೊ ಇದು ಯೂಸ್ಫುಲ್ ಆಗಿರೋದ್ರಿಂದ ನಾನು ತರಿಸ್ಕೊಂಡಿದ್ದೀನಿ. ಇದು ಟೈಲರ್ಸ್ಗಳಿಗೆ ಕಂಪಲ್ಸರಿ ಬೇಕೇ ಬೇಕು. ನೆಕ್ಸ್ಟ್ ಈಗ ಈ ವೀಲರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಾರ್ಕ್ ವೀಲರ್ ಏನಿದೆ ಇದ್ರ ಬಗ್ಗೆ. ಸೊ ಇದನ್ನು ನಾವು ಫಸ್ಟು ಮಾರ್ಕರ್ ಏನಿದೆ ಅದನ್ನು ತಗೋಬೇಕು. ನೋಡಿ ಫ್ರೆಂಡ್ಸ್, ಈಗ ನಾನಿಲ್ಲಿ ಮಾರ್ಕ್ ಅನ್ನೋದನ್ನು ಮಾಡ್ತೀನಿ. ಈಗ ಟಕ್ಸಿಗೆ ಮಾರ್ಕ್ ಮಾಡ್ತಾರಲ್ವ, ಆ ರೀತಿ ಮಾರ್ಕನ್ನು ಮಾಡ್ಕೊಬೇಕು. ಅದಾದಮೇಲೆ ಇದನ್ನು ಏನಿದೆ ಬ್ಯಾಕ್ ಸೈಡು ನಮಗೆ ಮಾರ್ಕಿಂಗ್ ಬೇಕು ಅಂತ ಅಂದಾಗ ಈ ರೀತಿ ಪ್ರೆಷರ್ ಹಾಕಿ ವೀಲ್ ಮಾಡಿದಾಗ ಸೊ ಈ ಕಡೆ ಸೈಡು ನಿಮಗೆ ಡಾಟ್ ಡಾಟ್ ಅದೇನು ಪೌಡ್ರ್ ಇದೆ ಈ ಕಡೆ ಸೈಡು ಬಂದಿರತ್ತೆ. ಸೊ ನೋಡಿ, ಕಾಣಿಸ್ತಾ ಇದೆ ಅಲ್ವಾ?
ಸೊ ಈಗ ನಾವು ಈಸಿಯಾಗಿ ಈ ಕಡೆ ಸೈಡು ಸೇಮ್ ಅದೇ ರೀತಿಯೇ ಮಾರ್ಕ್ ಅನ್ನೋದನ್ನು ಮಾಡ್ಕೊಬೋದು. ಸೊ ಈ ರೀತಿ ನೆಕ್ ಡಿಸೈನು ಎಲ್ಲದಕ್ಕೂ ಇದು ಯೂಸ್ಫುಲ್ ಆಗುತ್ತೆ. ಒಂದು ಸೈಡು ನೆಕ್ ಏನು ಹಿಂಗೆ ಮಾರ್ಕ್ ಮಾಡ್ಕೊತೀವಲ್ವ, ಸೊ ಇದನ್ನು ಈ ರೀತಿ ಅದ್ರ ಮೇಲೆ ಮಾರ್ಕಿಂಗ್ ಏನಿದೆ ಅದ್ರ ಮೇಲೆ ವೀಲ್ ಇರೋದ್ರಿಂದ ಅದು ಈಸಿಯಾಗಿ ಮೂವ್ ಆಗುತ್ತೆ. ಸೊ ಈಗ ಇಲ್ಲೂ ಕೂಡ ಮಾರ್ಕಿಂಗ್ ಅನ್ನೋದು ಬಿದ್ದಿದೆ, ಹಾಗಾಗಿ ಈಸಿಯಾಗಿ ಮಾರ್ಕ್ ಅನ್ನೋದನ್ನು ಮಾಡ್ಬೋದು ನೋಡಿ ಫ್ರೆಂಡ್ಸ್. ಸೊ ಆಮೇಲೆ ಇದ್ರ ಬಗ್ಗೆನೂ ನಿಮಗೆ ಹೇಳ್ಕೊಡ್ತೀನಿ. ಇದೇನಿದೆ ಇದು ವೀಲು ಮಾರ್ಕಿಂಗ್ ಆಯಿತು, ಬಟ್ ಇದನ್ನ ಯಾಕೆ ಕೊಟ್ಟಿದ್ದಾರೆ ಅಂತ ಅಂದರೆ ಈ ಮಾರ್ಕರ್ ಏನಿದೆ ಇದು ಫುಲ್ಲು ಮಡ್ಡ ಆಗೋಗಿರುತ್ತೆ ಅಲ್ವಾ. ಆವಾಗ ಶಾರ್ಪ್ ಮಾಡ್ಕೊಬೇಕು ಅಂದಾಗ ನಾವು ಇದನ್ನು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿದಾಗ ಈ ಶಾರ್ಪ್ನೆಸ್ ಅನ್ನೋದು ಮತ್ತೆ ಬರುತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್, ಈ ಶಾರ್ಪ್ನೆಸ್ಸು ಮತ್ತೆ ಬರುತ್ತೆ ನಿಮಗೆ. ಸೊ ಹಾಗಾಗಿ ದಪ್ಪ ಮಾರ್ಕರ್ ಏನಿರುತ್ತೆ ಈ ಥರ ಬರೀತಾ ಬರೀತಾ ಏನಾಗುತ್ತೆ, ಮಾರ್ಕ್ ಮಾಡ್ತಾ ಮಾಡ್ತಾ ಇದು ಫುಲ್ಲು ದಪ್ಪ ಆಗ್ಬಿಡುತ್ತೆ. ಸೊ ಅವಾಗ ನೀವು ಈ ರೀತಿ ಶಾರ್ಪ್ ಅನ್ನೋದನ್ನು ಮಾಡ್ಕೊಬೋದು ನೋಡಿ. ಈ ರೀತಿ ಮತ್ತೆ ಇದನ್ನು ನಾವು ಚೂಪ್ ಮಾಡ್ಕೊಬೋದು. ಇದನ್ನು ಮಾಡಿಕೊಂಡು ಮತ್ತೆ ಇಲ್ಲಿ ಮಾರ್ಕಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ದಪ್ಪ ಇದ್ದರೆ ದಪ್ಪ ಬರುತ್ತೆ ಅಗಲ. ಸೊ ತೆಳ್ಳು ಬೇಕು ಅಂದರೆ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಯೂಸ್ ಮಾಡ್ಕೊಂಡು ಮತ್ತೆ ನೀವು ಶಾರ್ಪ್ನೆಸ್ ಅನ್ನೋದನ್ನು ಮಾಡ್ಕೊಬೋದು ಫ್ರೆಂಡ್ಸ್. ಅವಾಗ ಮಾರ್ಕಿಂಗ್ ಮಾಡೋದಕ್ಕೆ ಮತ್ತೆ ನಿಮಗೆ ತೆಳುವಾಗಿ ಲೈನ್ ಅನ್ನೋದು ಬರುತ್ತೆ. ವೀಲ್ ಮಾರ್ಕರ್ ಅಂತ ಕರಿತೀವಿ. ಸೊ ಇದಕ್ಕೂ ಕೂಡ ಏನಿಲ್ಲ ಅಂದರೂ ಒಂದು 30 ರೂಪಾಯಿ ಇದೆ, 30-40 ಇದೆ. ಸೊ ನಾನು ಕಡಿಮೆ ರೇಟಿಗೆ ಆಫರ್ ಇದೆ ಅಂತೇಳಿ ತರಿಸ್ಕೊಂಡಿದ್ದೀನಿ. ಇದೊಂದಕ್ಕೆ 150 ರೂಪಾಯಿ. ಇದೇನಿದೆ ಲೂಪ್ ಟರ್ನರು ಒಂದಕ್ಕೆ 150 ಹೇಳ್ತಾರೆ ಮಾರ್ಕೆಟಲ್ಲಿ. ಇನ್ನು ಇದು ಕೂಡ 30-40 ಇರುತ್ತೆ. ಇದು ಕೂಡ ಒಂದು 20 ರೂಪಾಯಿ ಇರುತ್ತೆ. ಸೊ ಇದು 5 ರೂಪಾಯಿ ಹಿಂಗೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಸೊ ನೋಡಿ ಎಲ್ಲ ಸೇರಿ ಅಷ್ಟಾಗತ್ತೆ. ಆದರೆ ಇಲ್ಲಿ ನಾನು ಆಫರ್ ಇದೆ ಅಂತೇಳಿ ಕಡಿಮೆ ರೇಟಿಗೆ ತೊಗೊಂಡಿದ್ದೀನಿ. ಆಮೇಲೆ ಈ ಲೂಪ್ ಟರ್ನರ್ ಏನಿದೆ ಇದ್ರ ಬಗ್ಗೆನೂ ಇದು ವಿಡಿಯೋ ಮಾಡಿದ್ದೀನಿ. ಅದ್ರ ಬಗ್ಗೆ ಐ ಕಾರ್ಡಲ್ಲಿ ನಾನು ನಿಮಗೆ ಹಾಕಿರ್ತೀನಿ ವಿಡಿಯೋನ, ಅದನ್ನು ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ಯೂಸ್ಫುಲ್ ಆಗಿದೆ ಅನ್ನೋದನ್ನು. ಇದರಲ್ಲಿ ತಿನ್ ಡೋರಿ ಮತ್ತು ದಪ್ಪ ಡೋರಿ ಎಲ್ಲದೂ ಕೂಡ ಮಾಡ್ಕೊಬೋದು. ಈಸಿಯಾಗಿ ಡೋರಿ ಅನ್ನೋದನ್ನು ತಿರುಗಿಸ್ಕೊಬೋದು ಫ್ರೆಂಡ್ಸ್. ಸೊ ಇದು ಇರಲಿಲ್ಲ ನನ್ನ ಹತ್ರ ದೊಡ್ಡದು, ಹಾಗಾಗಿ ತರಿಸ್ಕೊಂಡಿದ್ದೀನಿ.
ಸೊ ನೋಡಿ ಫ್ರೆಂಡ್ಸ್, ಕಡಿಮೆ ರೇಟಿಗೆ ಆಫರಿಗೆ ಒಳ್ಳೆ ನಿಮಗೆ ಇಷ್ಟು 4 ಐಟಮ್ಮು ಸಿಗ್ತಾ ಇದೆ. ಯಾರಾದರೂ ಕಲಿತಾ ಇರೋರು, ಹೊಸ್ದಾಗಿ ಕಲಿತಾ ಇರೋರು ಈ ಐಟಮ್ಸ್ನ ತರಿಸ್ಕೊಳ್ಳಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.